Welcome back to Sahana ಲಾಗೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಭಾನುವಾರ, ಸೊ ಇವತ್ತು ಸ್ಪೆಷಲ್ ಬಂದಿಲ್ಲ ಅಂದರೆ ಹೇಗಿರುತ್ತಲ್ವ? ಸೊ ಅದಕ್ಕೋಸ್ಕರ ಇವತ್ತು ಒಂದು ಒಳ್ಳೆಯ ರೆಸಿಪಿ ಜೊತೆ ಬಂದಿದ್ದೀನಿ. ಸೊ ಇವತ್ತು ಮೊಟ್ಟೆ ಕೋಳಿನ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊಟ್ಟೆ ಕೋಳಿನ ಸಾಂಬಾರನ್ನ ನಿಮಗೆ ಫಾರಮ್ ಕೋಳಿ ಅಂತಲೂ ಹೇಳ್ಬೋದು. ಫಾರಮ್ ಕೋಳಿ ಅಂತ ಹೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತಲ್ಲ. ಸೊ ಹೇಗೆ ಸಾಂಬಾರನ್ನ ಈಸಿಯಾಗಿ ಮಾಡ್ಬೋದು ಅಂತ ನೋಡೋಣ. ಸೊ ನೋಡಿ ಎಷ್ಟು ಚೆನ್ನಾಗಿ ಇದೆ. ಇದನ್ನು ಮುದ್ದೆ ಜೊತೆ, ಚಪಾತಿ ಜೊತೆ ಎಂದ್ರಲ್ಲಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. So welcome back to my Sahana ಲಾಗಿಗೆ. So ಲಾಗಿ ತಮ್ಮೆಲ್ಲರಿಗೂ, ಸೊ ಪ್ಲೀಸ್ ಚಾನಲ್ನ ನೋಡೋಕ್ಕೆ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನನ್ನ ಚಾನಲ್ನ ಮುಂದುವರಿಸಿ. ಸೊ ಚಾನಲ್ನ ಮುಂದುವರಿಸಿ. So thank you so much for watching the video. Please like and share and comment. So ಮೊದಲನೇದಾಗಿ ಇವಾಗ ನಾವು ಹೇಗೆ ಸಾಂಬಾರನ್ನ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಗ್ಯಾಸ್ನ ಹಚ್ಕೊಂಡು ನಾನು ಕುಕ್ಕರಲ್ಲಿ ಮಾಡ್ತೀನಿ. ನೀವು ಬೇಕು ಅಂತ ಅಂದರೆ ನೀವು ತಪ್ಪಲೆಯಲ್ಲಿ ಮಾಡ್ಬೋದು, ಬಟ್ ಈ ನೀವು ಕುಕ್ಕರಲ್ಲಿ ಮಾಡಿದ್ರೆ ಬೆಟರು. ಯಾಕೆ ಅಂತ ಅಂದರೆ ನೀವು ಬೇಗ ಮಾಡ್ಬೋದು ಮತ್ತು ಇದು ಬೇಗ ಕೂಗಲ್ಲ, ಸೊ ಬೇಯಲ್ಲ. ಸೊ ಅದಕ್ಕೋಸ್ಕರ ನೋಡಿ ನಾನು ಆವಾಗಲೇ ಆಯಿಲ್ ಹಾಕ್ಕೊಂಡು ಒಂದು ಕುಕ್ಕರ್ಗೆ, ಆಮೇಲೆ ಮೊಟ್ಟೆ ಕೋಳಿನ ತಗೊಂಡು ಒಂದು ಅರ್ಧ 1 kg ಇದೆ. ಸೊ ನಿಮಗೆ ಬೇಕು ಅಂತಂದರೆ ಇನ್ನೂ ತೊಗೊಬೋದು. ಸೊ ಒಂದು ಅರ್ಧ ಈರುಳ್ಳಿನ ನಾನು ತೊಗೊಂಡಿದ್ದೀನಿ, ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಅದನ್ನು ಎಣ್ಣೆಗೆ ಹಾಕಿ ಕಟ್ ಮಾಡಿ ಸೊ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದಮೇಲೆ ಫ್ರೈ ಮಾಡ್ಕೋಬೇಕು. ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ಅದು ನಿಮಗೆ ಸ್ಮೆಲ್ ಗೊತ್ತಾಗುತ್ತೆ ಯಾವ ಥರ ಚೇಂಜ್ ಆಗಿ ವಾಸನೆ ಬರುತ್ತೆ ಅಂತ. ಸೊ ಎಷ್ಟು ಗಮ್ ಅಂತ ಬರ್ತಾ ಇರುತ್ತೆ. ಸೊ ಆವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಮಟನ್ಗೆ ಚಿಕನ್ಗೆ ಬೇಯೋಕ್ಕೋಸ್ಕರ ಒಂದು ಸ್ವಲ್ಪ ಹಾಕೋಣ. ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಅರಿಶಿನ, ರೆಡ್ ಚಿಲ್ಲಿ ಪೌಡರ್ನ ಹಾಕಿ. ಸೊ ನಿಮಗೆ ಐಟಮ್ಸು ಗೊತ್ತಾಗ್ತಾ ಇಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿ. So red chilli powder so ಹಾಕಿ ಒಂದೆರಡು ನಿಮಿಷ ಅದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸೊ ಇಲ್ಲಿ ನೋಡಿ ಇದೆ ಮೊಟ್ಟೆದು ಅದೆಲ್ಲ ಇರುತ್ತೆ. ಸೊ ಅದನ್ನು ಲಾಸ್ಟಲ್ಲಿ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಅದು ಒಡ್ಕೊಂಡ್ಬಿಡುತ್ತೆ ಮೊಟ್ಟೆ ಇದ್ದರೆ. ಆಮೇಲೆ ಸ್ವಲ್ಪ ಫುಲ್ಲು ಫ್ರೈ ಆದಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಒಂದು 3 ವಿಷಲ್ ಹೊಡೆಸ್ಬೇಕು. ಯಾಕಂದರೆ ಅದು ಚಿಕನ್ನು ನೀಟಾಗಿ ಕುಕ್ ಆಗಬೇಕು. ಸೊ ಅದಕ್ಕೋಸ್ಕರ 3 ವಿಷಲ್ಲು ಹೊಡೆಸ್ಕೊಳ್ಳೋಣ. 3 ವಿಸಲು ಹೊಡೆಸ್ಕೊಂಡ್ರೆ ಸಾಕು. ಸೊ ನೀವು ಒಳ್ಳೊಳ್ಳೆ ವಿಡಿಯೋ ತುಂಬ ಚೆನ್ನಾಗಿ ಹೋಗ್ತಾಯಿದೆ. So thank you so much. ಹಾಗೆಯೇ ಇವಾಗ ರುಬ್ಕೊಳ್ಳೋಕೆ ಮಸಾಲೆ ಏನೇನು ಬೇಕು, ಒಂದು ಸ್ವಲ್ಪ ಕಾಯಿ, ಮತ್ತು 2 ಟೊಮೊಟೊ, 2 ಈರುಳ್ಳಿ, ಆಮೇಲೆ red chilli powder, red chilli, ಮತ್ತು ಇನ್ನು ಹುರ್ಗಡ್ಲೆ, ಚಕ್ಕೆ ಲವಂಗ, ಮತ್ತು ನಾನು ಇದರಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಮತ್ತು ಇದು ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಇವನ್ನೆಲ್ಲ ಹಾಕಿ ಒಟ್ಟಿಗೆ ರುಬ್ಕೊಬಿಡು. ನಾನು ಮರ್ತುಬಿಟ್ಟು ಆಮೇಲೆ ಆ್ಯಡ್ ಮಾಡಿದ್ದೀನಿ. ಸೊ ನಾನು ಆಮೇಲೆ ಆ್ಯಡ್ ಮಾಡಿದ್ದೀನಿ ನೋಡಿ.
ನೀಟಾಗಿ ನುಣ್ಣಗಾದ್ಮೇಲೆ ಧನಿಯಾ ಪೌಡರು 2 ಸ್ಪೂನು, ಚಿಲ್ಲಿ ಪೌಡರ್ 1 ಸ್ಪೂನು. ಯಾಕೆ ಅಂತಂದರೆ ಆವಾಗಲೇ ಒಂದು ಸ್ವಲ್ಪ ಧನಿಯಾ ಇದು ಚಿಲ್ಲಿ ಪೌಡರ್ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ. ನೋಡಿ, ಕುಕ್ಕರೆಲ್ಲ ವಿಷಲ್ ಹೋಗಿದೆ, ಯಾವ ಥರ ಕುಕ್ ಆಗಿದೆ ಅಂತ ಗೊತ್ತಾಗುತ್ತೆ. ನಾನು ಅದೇನು ಮಸಾಲೆನ ಹಾಕಿ ತಿರ್ಗಾ ಇನ್ನೂ 2 ವಿಷಲ್ ಹೊಡಿಸ್ತೀನಿ, ಯಾಕಂದರೆ ಅದು ಇನ್ನೂ ನೀಟಾಗಿ ಕುಕ್ ಆಗಿರಲ್ಲ. ಸೊ ಮಟನ್ ಇನ್ನು ಚಿಕನ್ ಇನ್ನೂ ಬೆಂದಿರಲ್ಲ. ಸೊ ಅದಕ್ಕೋಸ್ಕರ ಹಾಕ್ಬಿಟ್ಟು ಅಲ್ಲೇ ಮಸಾಲೆನ ಇನ್ನೊಂದು ಸ್ವಲ್ಪ ಸಾಂಬಾರಿಗೆ ಉಪ್ಪು ಹಾಕಿ ಇನ್ನು 2 ವಿಷಲ್ನ ಕೂಗಿಸ್ಬೇಕು. ಕೂಗ್ಸಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ. 2 ವಿಷಲ್ ಕೂಗಿದ್ರೆ ಸಾಕು. ನೋಡಿ, ಹಾಗೆ ಎಷ್ಟು ಚೆನ್ನಾಗಿದೆ ಅಲ್ಲ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬಂದಿದೆ ಅಂತ. ಎಣ್ಣೆ ಎಲ್ಲ ಮೇಲೆ ತೇಲ್ಕೊಂಡ್ಬಂದಿದೆ, ಆವಾಗಲೇ ಕುಕ್ಕಾಗಿದೆ ಇದು ಆಲ್ರೆಡಿ. ಸೊ ಪ್ಲೀಸ್ ನನ್ನ ಚಾನಲ್ನ thank you for watching. So please subscribe ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ.